Hi friends, welcome to shrinule channel. ಇವತ್ತಿನ ರೆಸಿಪಿ ನಮಕ್ ಪಾರಿ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು. ಮಕ್ಕಳಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಇನ್ನೇನು ದೀಪಾವಳಿ ಹತ್ತಿರ ಬಂತಲ್ವ, ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ಎರಡು ಕಪ್ಪು ಮೈದಾ ತೊಗೊಳ್ಬೇಕು. ಸ್ವಲ್ಪ ಅಜ್ವಾನ್ ಮಸ್ತು ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಳ್ಳೋಣ. ಈಗ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ನೀಟಾಗಿ ತೊಳೆದು ಸಣ್ಣಗೆ ಹೆಚ್ಕೊಂಡಿರೋದು ಸ್ವಲ್ಪ ಹಾಕ್ಕೊಳ್ಬೇಕು ಅಷ್ಟೇ. ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಆಗುತ್ತೆ ನಮಕ್ ಪಾರಿ, ಹಾಗಾಗಿ ನೋಡಿ ಸ್ವಲ್ಪ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ವೇಳೆ ತುಪ್ಪ ಇಲ್ಲದಿದ್ದರೆ ಬಟರನ್ನು ಯೂಸ್ ಮಾಡ್ಬೋದು. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀವಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕೈಲಿಂದ ಮುದ್ದೆ ಮಾಡಿದರೆ ಈ ಥರ ಮುದ್ದೆ ಆಗಬೇಕು ನೋಡಿ. ಇದಕ್ಕೆ ಸ್ವಲ್ಪ ತುಪ್ಪ ಜಾಸ್ತಿ ಹಿಡಿಯುತ್ತೆ. ಟೂ ಸ್ಪೂನ್ ಆಯಿಲ್ ಹಾಕಿದ್ದೀವಿ ಅಷ್ಟೇ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಸಾರಿ ಹಾಕ್ಕೊಂಡ್ರೆ ಭಾಳ ಲೂಸ್ ಆಗಿಬಿಡುತ್ತೆ ಹಿಟ್ಟು, ಆಗ ಮಾಡೋಕ್ಕೆ ಬರೋಲ್ಲ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ನೆನೆಸ್ಕೊಂಡ್ರೆ ಸಾಕು. ಈಗ ಹಿಟ್ಟು ರೆಡಿಯಾಗಿದೆ. ಹದಿನೈದು ನಿಮಿಷ ಕವರ್ ಮಾಡಿ ಇಟ್ಕೊಳ್ಳೋಣ. ನಮಕ್ ಪಾರಿ ಲೇಯರ್ ಆಗಿ ಬರಬೇಕಾದ್ರೆ ಒಂದು ಮಿಶ್ರಣ ಬೇಕಾಗುತ್ತೆ. ಟೂ ಸ್ಪೂನ್ ಕಾರ್ನ್ಫ್ಲವರ್, ಕಾರ್ನ್ಫ್ಲವರ್ ಇಲ್ಲ ಅಂತಂದರೆ ಮೈದಾನೂ ಯೂಸ್ ಮಾಡ್ಬೋದು. ಈಗ ಟೂ ಸ್ಪೂನ್ ತುಪ್ಪ ಹಾಕ್ಕೊಳ್ಬೇಕು. ತುಪ್ಪ ಇದು ಮನೆಯಲ್ಲಿ ಮಾಡಿದ್ದು. ತುಪ್ಪ ರೆಸಿಪಿ ಯಾರಿಗಾದರೂ ಬೇಕು ಅಂತ ಹೇಳಿದರೆ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಥರ ಮಿಕ್ಸ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಪೂರ ತೆಳ್ಳಗೇನೂ ಮಾಡಬಾರ್ದು ಇದು. ನೋಡಿ, ಈ ಥರ ಕನ್ಸಿಸ್ಟೆಂಟ್ ಇರಬೇಕು. ಈಗ ಹದಿನೈದು ನಿಮಿಷ ಆಗಿದೆ ಅಲ್ವಾ, ತೆಗೆದು ನೋಡಿದರೆ ಈ ಥರ ಇರುತ್ತೆ ಹಿಟ್ಟು. ಈಗ ಈ ಹಿಟ್ಟನ್ನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಇಟ್ಕೊಳ್ಳೋಣ. ಚಪಾತಿ ಹಿಟ್ಟು ಥರ ಲಟ್ಸ್ಕೋಬೇಕೀಗ. ಚೆನ್ನಾಗಿ ತೆಳ್ಳಗೆ ಲಟ್ಸ್ಕೋಬೇಕು. ನೋಡಿ, ಈ ಥರ ತೆಳ್ಳಗೆ ಲಟ್ಸ್ಕೊಂಡ್ರೆ ಸಾಕು. ಈಗ ಇನ್ನೊಂದು ಮಾಡ್ಕೊಂಡು ಇಟ್ಕೊಳ್ಳೋಣ. ಇದೇ ಥರ ಎಲ್ಲವನ್ನು ಮಾಡಿ ಇಟ್ಕೊಳ್ಬೇಕು ಚಪಾತಿ ಥರ. ಈಗ ಒಂದು ಚಪಾತಿ ತಗೊಂಡು ಅದ್ರ ಮೇಲೆ ಮಿಶ್ರಣ ಮಾಡಿದ್ದು ಕಾರ್ನ್ಫ್ಲೋರ್ದು ಹಚ್ಕೊಳ್ಬೇಕು. ಎಲ್ಲ ಕಡೆ ಚೆನ್ನಾಗಿ ಹಚ್ಕೊಳ್ಳಿ. ಕೈಲಿಂದ ಹಚ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಈಗ ಹಚ್ಕೊಂಡಿವಲ್ವ, ಅದ್ರ ಮೇಲೆ ಇನ್ನೊಂದು ಚಪಾತಿ ಹಾಕಿ ಈ ಮಿಶ್ರಣ ಮತ್ತೆ ಹಚ್ಕೊಳ್ಬೇಕು. ಎಲ್ಲ ಕಡೆ ಈ ಥರ ಹಚ್ಕೊಳ್ಬೇಕಾಗುತ್ತೆ. ಇದೇ ಥರ ಮೂರು ಚಪಾತಿಯನ್ನು ಹಚ್ಕೊಳ್ಬೇಕಾಗುತ್ತೆ. ಈ ಥರ ಫೋಲ್ಡ್ ಮಾಡಿ ಹಚ್ಚಿದ ನಂತರ ನಾಲ್ಕು ಭಾಗನೂ ಚೆನ್ನಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿದ ನಂತರ ಈ ಥರ ಲಟ್ಸ್ಕೊಳ್ಳಿ. ಈ ಥರ ಲಟ್ಸಿದ ಮೇಲೆ ಪಿಜ್ಜಾ ಕಟ್ಟರ್ಲಿಂದನೂ ಕಟ್ ಮಾಡ್ಬೋದು, ಇಲ್ಲದಿದ್ದರೆ ಚಾಕುಲಿಂದ ಕಟ್ ಮಾಡಿ. ಈ ಥರ ಎರಡು ಭಾಗ ಆದಮೇಲೆ ಚಿಕ್ಕದಾಗಿ ಈ ಥರ ಪೀಸಸ್ ಮಾಡಬೇಕಾಗುತ್ತೆ. ನೋಡಿ, ನಿಮಗೆ ದೊಡ್ಡ ಬೇಕಂದರೆ ದೊಡ್ಡ ಮಾಡ್ಕೊಳ್ಳಿ. ಇದೇ ಥರ ಎಲ್ಲವನ್ನು ಕಟ್ ಮಾಡಿ ಪ್ಲೇಟ್ಗೆ ಹಾಕ್ಕೊಳ್ಬೇಕು. ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯೋಕೆ ಇಡಬೇಕು. ಈಗ ಚೆನ್ನಾಗಿ ಕಾದಿದೆ ಅಲ್ವಾ, ಸ್ವಲ್ಪ ಸ್ವಲ್ಪ ಹಾಕಿ ಹದಾಗಿ ಮೇಲೆ ಬರೋ ತನಕ ಹಾಗೆ ಬಿಡಬೇಕಾಗುತ್ತೆ. ನೋಡಿ, ಈಗ ಅದಾಗಿ ಮೇಲೆ ಬಂದಿದೆ. ಈಗ ಟರ್ನ್ ಮಾಡ್ಕೊಳ್ಬೇಕು. ಲೈಟಾಗಿ ಬ್ರೌನ್ ಕಲರ್ ಬರಬೇಕು, ಇಷ್ಟು ಸಾಕು ನಮಗೆ. ಈಗ ಒಂದು ಪ್ಲೇಟಲ್ಲಿ ತೆಗೆದುಕೊಳ್ಳೋಣ. ಮನೆಯಲ್ಲಿ ಸ್ನ್ಯಾಕ್ ಥರ ಮಾಡಿಕೊಟ್ರೆ ಆಚೆ ಕಡೆದು ಏನು ಕೇಳೋಕ್ಕೆ ಹೋಗೋದಿಲ್ಲ. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ಕೊಂಡು ತಿಂತೀರಾ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.